ಗಣೇಶ, ಏನಾದ್ರು ಕೋಪ ಇದ್ರೆ ಕಮ್ಮಿ ಮಾಡ್ಕೊಬಿಡು, ಮಳೆ ನಿಲ್ಲಿಸ್ಬಿಡು. ನಿಮ್ಮ ಅಪ್ಪನ್ಗೆ ಒಂಚೂರು ಹೇಳ್ಬಿಟ್ಟು ನಿಲ್ಲಿಸ್ಬಿಡು.
ನಿಮ್ಮಪ್ಪ ನಿಮ್ಮಮ್ಮ ಜಗಳ ಮಾಡ್ಕೊಬಿಟ್ಟು ಈ ರೇಂಜಿಗೆ ಕೋಪ ಮಾಡ್ಕೊಬಿಟ್ರೆ ನಮ್ಮಂಥವ್ರು ಎಲ್ಲಿಗೆ ಹೋಗ್ಬೇಕು ಹೇಳಪ್ಪ ಗಣೇಶ.
ಈ ಜೀವನದಲ್ಲೇ ನನ್ನ ಲೈಫಲ್ಲಿ ಇಷ್ಟೊಂದು ಭಯ ಯಾವತ್ತೂ ಪಟ್ಟಿಲ್ಲ, ಆ ತರ ಭಯ ಪಡಿಸ್ತಾ ಇದೀಯ. ಓ ರಾಮ, ಫುಲ್ಲು ಪಾಪ. ಓ, ಈ ತರ ಗುಡುಗು ಮಳೆ. ಅಣ್ಣ ಬಾರಣ ಹೊಸವಿ. ಅಯ್ಯೋ, ಒಂಟೆ ಹೋದ್ ನಾನು. ಎಳಿತಲ್ವಾ ಅಂತ ಅವ್ರಿಗೆ. ನಮ್ ಗಾಡಿ ನಿಂತು ಫ್ರೀಯಾಗಿ ಬಿಟ್ಟಿದ್ರೆ ಎಳ್ಕೊಂಡ ಹೋಗ್ಬಿಡೋದಲ್ವಾ ಫುಲ್ಲು.
ಏನು ಹಂಗೆ ಸ್ಟಾರ್ಟ್ ಹೋಗ್ಬಿಟ್ಟ ನಿಂತಿದ್ದು.
ಓ, ನಿಂತಾಯ್ತಾ? ಹೋಗೋಣ. ಹೆಲ್ಮೆಟ್.
ವಿಪರೀತ ಗಾಳಿ, ಇಂಥ ಗಾಳಿ ಲೈಫಲ್ಲಿ ಯಾರು ನೋಡಿಲ್ಲ, ಬರೋದಿಲ್ಲ.
ಅಯ್ಯೋ, ನನ್ ಜೀವನದಲ್ಲಿ ಹುಟ್ಟಾಗಿಂದ ನೋಡಿಲ್ಲ. ಏನ್ ಬಿಟ್ರೆ ಎಳ್ಕೊಂಡ ಹೋಗ್ಬಿಡ್ತೈತೆ. ಇಲ್ಲಿ ಯಾರೋ ಪುಣ್ಯಾತ್ಮ ಬರ್ತಾನ ಬೈಕಲ್ಲಿ, ಹೆಂಗ್ ಬರ್ತಾವ ನಾನು? ಎಳಿತಲ್ವ ಅವನಿಗೆ?
ಅಲ್ಲಿ ನಿಂತಿದ್ದಾನ, ಅಲ್ಲಿ ನಿಂತಿದ್ದ ಬರ್ತಾರೆ.
ಹಾ, ಕೇಳು ಕಮ್ಮಿ ಆಗೈತಾ ಅಂತ. ಇಷ್ಟೊಂದ್ ಇಲ್ಲೇ ಗಾಳಿ ಬೀಸ್ತೈತಲ್ಲ, ಅಲ್ಲಿ ಬೇರೆ ಅಪಟ್ಟಿ ದಗ ದಗ ಅಂತ ಹತ್ಕೊಂಡ್ ಉರಿತೈತೆ ಅಪ್ಪ.
ಹ್ಮ್.